ಯಾಕೆಂದ್ರೆ ನೀನಾಸಂ ಸತೀಶ್ ಅವ್ರ ಬಗ್ಗೆ ಒಂದು ಹೇಳ್ಬೇಕು ನಾನು ನೀಲಕಂಠೇಶ್ವರ ನಾಟ್ಯ ಸಂಘ ನೀನಾಸಮ್ದು ಫುಲ್ ಫಾರ್ಮ್ ಬಂದು ಅದೇ ಅದರದ್ದು ಆಕ್ಚುಲಿ ಶಾರ್ಟ್ ಫಾರ್ಮ್ ಬಂದು ನೀನಸಮ್ ಅಷ್ಟೇನೆ ಹಲೋ ಇರೋ ಏನಕ್ಕೆ ಅಂತಂದ್ರೆ ಅಲ್ಲಿ ಕಲ್ತಿದ್ದು ಯಾಕಂದ್ರೆ ನಾವು ಅಲ್ಲಿದೆ ಸ್ಟೂಡೆಂಟು ಸೊ ನೀವು ನಮ್ಮ ಸೀನಿಯರ್ ಸರ್ ನಮ್ಮ ಸ್ಕೂಲ್ ಸೀನಿಯರ್ ಜೂನಿಯರ್ ಇಲ್ಲ ಸ್ವಾಮಿ ನಾವು ಇನ್ನೂ ಜೂನಿಯರ್ಸ್ ಅಂದ್ರೆ ನಿಮ್ಗಿಂತ ಸೊ ಅಲ್ಲಿಂದ ಬಂದವರು ಚಿತ್ರರಂಗದಲ್ಲಿ ಎಲ್ಲ ಥರದ ಪಾತ್ರಗಳು ಮಾಡಿಕೊಂಡು ಅದ್ರ ಮುಖಾಂತರ ನಾಯಕ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದರೆ ಆ ಜರ್ನಿ ತುಂಬ ದೊಡ್ಡ ಜರ್ನಿ ಅದು ಯಾಕಂದರೆ ಯಾರಿಗೂ ಇರೋದಂತಲ್ಲ ಯಾವತ್ತು ಶ್ರಮ ಇರುತ್ತೆ ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳೆದವನೆ ಅಂತಂದರೆ ಅದರಿಂದ ಶ್ರಮ ಇರುತ್ತೆ ತುಂಬ ಈಸಿಯಾಗಿ ಬಂದುಬಿಡ್ರಲ್ಲ ಬಿಡಮ್ಮ ಬಂದುಬಿಟ್ಟಿದ್ದಾನೆ ಇಲ್ಲ ಆ ಜರ್ನಿ ಒಂದಿದೆ ಅದಕ್ಕೊಂದು ಟ್ರಾವೆಲಿಂಗ್ ಇದೆ ಅದರಲ್ಲಿ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ನಾಯಕ ನಟ ಆಗೋದಕ್ಕೆ ಇವತ್ತು ಮ್ಯಾಟ್ನಿ ಸಿನಿಮಾ ಅವ್ರ ಈ ಮಟ್ಟಿಗೆ ಬಂದಿದೆ ಅಂತಂದ್ರೆ ಅದ್ರಲ್ಲಿ ಅವ್ರ ಶ್ರಮ ಇದೆ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ ನಮಗೆ ಕಾಣಿಸ್ತಾನು ಇದೆ ಸೊ ಅವ್ರಿಗೆ ಇದೇ ಥರ ಯಶಸ್ಸು ಸಿಗ್ಲಿ ಅಂತ ಹಾರೈಸ್ತೀನಿ ಹರಿಸ್ತೀನಿ